ದೇಶದಲ್ಲಿ ಗಂಗೆಯ ಜನನ ತಾಣವಾದಂಥ ಗೋಮುಖದಿಂದ ಆರಂಭಿಸಿ ಗಂಗೆ ಸಮುದ್ರವನ್ನು ಸೇರುವ ಕಪಿಲಾಶ್ರಮದವರೆಗೆ ನದಿಯ ಗುಂಟ ಪ್ರವಾಸ ಮಾಡಿದಂಥ ಕೆಲವೇ ವಿರಳ ಮತ್ತು ಅಪರೂಪದ ವ್ಯಕ್ತಿಗಳಲ್ಲಿ ಡಾಕ್ಟರ್ ಗಜಾನನ ಶರ್ಮರು ಪ್ರಮುಖರು. ಹಾಗಾಗಿ ಗೋಮುಖ ಯಾತ್ರೆಯ ಹಲವು ರೋಚಕ ಸಂಗತಿಗಳನ್ನು ಹಸಿರುವಾಸಿ ಓದುಗರಿಗೆ ಇವತ್ತು ಈ ಸಂದರ್ಶನದಲ್ಲಿ ಕಟ್ಟಿಕೊಡ್ತಾ ಇದ್ದೇವೆ. ತಮ್ಮೆಲ್ಲರಿಗೆ ಆತ್ಮೀಯವಾದಂಥ ಸ್ವಾಗತ. ನಮಸ್ಕಾರ ಗಜಾನನ ಶರ್ಮರೇ, ನಾನು ರಾಧಾಕೃಷ್ಣ ಭಡ್ತಿ.
ಗಂಗೆಯನ್ನು ಕೇವಲ ಒಂದು ಹರಿಯುವ ನದಿಯಾಗಿ ಭಾವಿಸ್ತಾ ಇಲ್ಲ, ಅಥವಾ ಗಂಗೆ ತಾನು ನೆಲದಲ್ಲಿ ಹರಿಯುವುದಕ್ಕಿಂತ ನಮ್ಮ ಹೃದಯದಲ್ಲಿ ಹರಿತಿದ್ದಾಳೆ ಅಂತ ಹೇಳಿದರೆ ಹೆಚ್ಚು ಸೂಕ್ತ ಆಗುತ್ತೆ. ನೀವು ಹೋಗುವುದಕ್ಕಿರುವ ಹೆಚ್ಚು ತೊಂದರೆ ಏನು ಅಂತಂದರೆ, ಈ ಗಂಗೋತ್ರಿನೇ ಸುಮಾರು ನಮಗೆ 10,500 ಅಡಿಯಷ್ಟು ಎತ್ತರ ಇದೆ ಸಮುದ್ರ ಮಟ್ಟದಿಂದ.
ಅಡಿ ಎತ್ತರ ಸಮುದ್ರ ಮಟ್ಟದಿಂದ.
ಇದು 12,500 ಅಡಿ ಎತ್ತರ ಅಂತಂದರೆ ಆ 2,000 ಅಡಿಗಳನ್ನು ಆ ಎತ್ತರದಿಂದ ಆ ಎತ್ತರಕ್ಕೆ ಕ್ರಮಿಸೋದಿದೆಯಲ್ಲ.
ಹೌದು,
ಈಗ 98 ತೆಗೆಯೋದು ಸುಲಭ ಆಗಿರ್ಬೋದು, 98ರಿಂದ 100ಕ್ಕೆ ಮುಟ್ಟಬೇಕು ಅಂತಂದರೆ ಮಾರ್ಕ್ಸನ್ನು ಬಹಳ ಶ್ರಮ ಹಾಕಬೇಕು ಅಂದಾಗೆ.
ಕರೆಕ್ಟ್
ಇಲ್ಲಿ ನೀವು ಸಂಜೆ ಆಗ್ಬಿಡ್ತು ಅಂತಂದ್ರೆ ಸಂಜೆ ತನಕ ಬಿಸಿಲು ತಡ್ಕೊಳಕ್ಕಾಗಲ್ಲ, 4 ಗಂಟೆ ತನಕ ಅಂತಂದರೆ ಇದ್ದಕ್ಕಿದ್ದ ಹಾಗೆ ನಿಮಗೆ ಚಳಿ ಮತ್ತೆ ಇದು ಶುರುವಾಗ್ಬಿಡುತ್ತೆ.
ಕರೆಕ್ಟ್
ಸಾಧ್ಯವೇ ಇಲ್ಲ ಅನ್ನೋಷ್ಟು ಅಸಹನೀಯವಾಗಿ ನಿಮ್ಮನ್ನು ಕಾಡ್ಸೋಕೆ ಶುರುವಾಗುತ್ತೆ ಯಾವುದು ಗಾಳಿ ಮತ್ತು ಚಳಿ. ಬಹಳ ಸಮಸ್ಯೆ ಏನು ಅಂತಂದರೆ, ನಾವು ಗಂಗೋತ್ರಿಯಿಂದ ಈಗ ಭಾಗೀರಥಿಯನ್ನು, ಗಂಗೋತ್ರಿಯಲ್ಲಿ ನಾವು ಭಾಗೀರಥಿಯನ್ನು ದಾಟಿ ಅದರ ಪಕ್ಕದಲ್ಲಿರುವಂಥ ಗಂಗಾ ಮಾತೆಯ ದೇವಸ್ಥಾನದ ಹಿಂದ್ಗಡೆಯಿಂದ ಹತ್ತಕ್ಕೆ ಶುರು ಮಾಡ್ತೀವಿ.
ಕರೆಕ್ಟ್
ಗಂಗೋತ್ರಿಯಲ್ಲಿ ನಾವು ಹತ್ತಕ್ಕೆ ಆರಂಭ ಮಾಡಿದ ತಕ್ಷಣವೇ ಒಟ್ಟಿಗೆ ಒಂದು ಸುಮಾರು ಒಂದು 800-900 ಅಡಿ ಹತ್ತಬೇಕು. ಅಲ್ಲೇ ನಿಮಗೆ ಒಂದೇ ಸರಿ ಈ ನಿಮ್ಮನ್ನು ಒಂಥರ ದಂಗು ಬಡಿಸ್ಬಿಡುತ್ತೆ. ಗಂಗೋತ್ರಿನಲ್ಲಿ ನಮ್ಮ ಯಾತ್ರೆಯ ಬಗ್ಗೆ ಹೇಳಬೇಕು ನಿಮಗೆ ಅಂತಂದರೆ, ನಾವು ಬೆಂಗಳೂರಿಂದ ಹೋದ್ವಿ, ಡೆಹ್ರಾಡೂನಿಗೆ ಹೋದ್ವಿ, ಅಲ್ಲಿಂದ ಬಂದು ಹರಿದ್ವಾರದಲ್ಲಿ ಉಳಿದ್ವಿ.
ಕರೆಕ್ಟ್.
ಹರಿದ್ವಾರದಿಂದ ಅವರ ದೇವಪ್ರಯಾಗದಿಂದ ನಾವು ಉತ್ತರಕಾಶಿನಲ್ಲಿ ಈ ಚಿನ್ಮಯಾನಂದ ಆಶ್ರಮದಲ್ಲಿ ಆರಾಮಾಗಿ 2 ದಿನ ಇದ್ವಿ. ತುಂಬ ಚೆನ್ನಾಗಾಯಿತು. ಅಲ್ಲಿಂದ ಗಂಗಾನಾನಿ ಬಿಸಿ ನೀರಿನ ಇದಿದೆಯಲ್ಲ ಕೊಳ, ಅಲ್ಲಿ ಹೋಗಿ ಅಲ್ಲಿಂದ ಸ್ನಾನ ಮಾಡಿ ಸೇಬು ತೋಟಗಳಿಗೆಲ್ಲ ಹೋಗಿ ಹಾಗೆ ನಿಧಾನವಾಗಿ ಹೋದ್ವಿ ನಾವು.
ಹೌದು, ಕೊಳ.
ನಮ್ಮ ಹರ್ಸಿಲ್ ಅಂತ, ಹಾರ್ಸಿಲ್ ಅಂತಾರಲ್ಲ, ಹಾರ್ಸಿಲ್ನಲ್ಲಿ ಒಂದಿನ ಉಳ್ಕೊಂಡಿದ್ವಿ ನಾವು.
ಹಾಂ, ಹೌದು, ಹಾಸಿ. ಹೌದು ಹೌದು
ಹಾರ್ಸಿಲ್ ಒಂದು ಅದ್ಭುತವಾದ ಜಾಗ. ಅದ್ಭುತವಾದ ಜಾಗ ಅಂತಂದರೆ ಅದು ಅಲ್ಲಿ ಆ ದೇವದಾರು ಮರಗಳು ಮತ್ತು ಆ ಹಸಿರು, ಅಲ್ಲಿ ಬರುವಂಥ 3-4 ಸಣ್ಣ ಸಣ್ಣ ಹೊಳೆಗಳನ್ನೆಲ್ಲ ಭಾಗೀರಥಿಯ ಜೊತೆಗೆ ಸೇರ್ಲಿಕ್ಕೆ ಓಡ್ಬರಂತ ಆ ಹೊಳೆಗಳನ್ನೆಲ್ಲ ನೋಡಿದಾಗ ನಿಮಗೆ ಒಂಥರ ಅಷ್ಟು ಆನಂದ ಆಗುತ್ತೆ.
ಹೌದು ಹೌದು,
ಹರ್ಷಿಲೆ. ಅಲ್ಲಿ ಹರಿಶಿಲೆಯಿಂದ ನಾವು ಗಂಗೋತ್ರಿಗೆ ಹೋದ್ವಿ. ಗಂಗೋತ್ರಿನಲ್ಲಿ ಒಂದಿನ ಉಳಿದ್ವಿ. ಉಳಿದು ಗಂಗೋತ್ರಿನಲ್ಲಿ ನಾವು ಪಾಂಡವ ಗುಹೆ ಅನ್ನೋದೊಂದು ಜಾಗ ಇದೆ, ಅಲ್ಲಿ ಹೋದ್ವಿ. ಸುಂದರಾನಂದ ಅವರನ್ನು ಭೇಟಿ ಮಾಡಿದ್ವಿ ನಾವು.
ಕರೆಕ್ಟ್,
ನೀವು ಕೇಳಿದೇ ಇರ್ಬೋದು, ಈಗ ಒಂದು 3 ವರ್ಷ ಆಯಿತು ಅವ್ರು ತೀರೋದು.
ಹೌದು ಹೌದು
ಅದ್ಭುತವಾದ ಜಗತ್ತಿನ ಒಬ್ಬ ಅತ್ಯಂತ ಅದ್ಭುತ ಛಾಯಾಗ್ರಾಹಕರು.
ಹೌದು,
ಜೊತೆಗೆ ಸನ್ಯಾಸಿಯಾಗಿ ಹಿಮಾಲಯದ ತಪಸ್ವಿ ಕೂಡ, ಜೊತೆಗೆ ಒಂದು ಸಾಹಸಿ.
ತಪಸ್ವಿ, ಮಹಾ ತಪಸ್ವಿ ಅನ್ನುವಂಥ ಒಂದು. ಹೌದು,
ಹಿಮಾಲಯದ 22,000 ಅಡಿಗಿಂತಲೂ ಹೆಚ್ಚು ಇರುವಂಥ ಸುಮಾರು 22 ಪರ್ವತಗಳನ್ನು
ಹಿಮಾಚ್ಛಾದಿತ ಪರ್ವತಗಳನ್ನು ಹತ್ತಿದಂಥವ್ರು.
ಹತ್ತಿದಂಥವರು.
ಕರೆಕ್ಟ್.
ಜೊತೆಗೆ ಭಾರತೀಯ ಸೈನ್ಯಕ್ಕೆ ಹಿಮಾಲಯದ ಆಯಕಟ್ಟಿನ ಪ್ರದೇಶಗಳ ಕುರಿತು ಏನಾದರೂ ಸಂಶಯಗಳು ಬಂದಾಗ ಅವರನ್ನು ಕೇಳಬಹುದು ಅಂತ ಹೇಳಿ ಕೇಳಿರುವಂಥ ಘಟನೆಗಳಿದ್ದಾವೆ. ಅಷ್ಟು ಒಂಥರ ಹಿಮಾಲಯದ ಅರಿವಿದ್ದವರು.
ಅಧಿಕೃತ ಮಾಹಿತಿಯನ್ನು ಹೊಂದವರು.
ಜೊತೆಗೆ ಹಿಮಾಲಯದ ಹಸಿರಿನ ಬಗ್ಗೆ, ಔಷಧೀಯ ಸಸ್ಯಗಳ ಬಗ್ಗೆ, ಅಲ್ಲಿನ ಮರಗಿಡಗಳ ಬಗ್ಗೆ, ಅಲ್ಲಿನ ಪರಿಸರದ ಬಗ್ಗೆ ಅವರಿಗಿರುವಂಥ ಕಾಳಜಿಯನ್ನು ನಾವು ಅವ್ರ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಮೈ ಮರೆತು ಕೂತಿದ್ವಿ. ನಾವು 6 ಜನರ ತಂಡ ಪಾಂಡವ ಗುಹೆಗೆ ಹೋಗಿ ಅವರ ಹತ್ರ ಬಂದು ಕೂತ್ವಿ.
ಹ್ಮ್.
ನಮಗೆ ಹೇಗೆ ಸಮಯ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಅವರು ಎಷ್ಟು ಆಸಕ್ತಿಯಿಂದ ತಾವು ತೆಗೆದಿರೋ ಫೋಟೋಗಳನ್ನು ತೋರಿಸ್ತಾರೆ, ತಾವು ತೆಗೆದಿರುವಂಥ ಜಾಗವನ್ನು ತೋರಿಸ್ತಾರೆ. ಆದಿಶಂಕರಾಚಾರ್ಯರು ಎಲ್ಲಿಂದ ಹಾಗೆ ಗಂಗೋತ್ರಿಯಿಂದ ಕೇದಾರಕ್ಕೆ, ಕೇದಾರದಿಂದ ಬದರಿಗೆಲ್ಲ ಓಡಾಡಿರ್ಬೋದು ಅಂತೇಳಿ ಆ ಜಾಗಗಳನ್ನು ಇವತ್ತೇನಾದ್ರು ಅಧಿಕೃತವಾಗಿ, ಇವತ್ತು ಅಂದರೆ ಈಗಿಲ್ಲ, ಅವರು ಈಗ ಹೋಗಿ 3 ವರ್ಷ ಆಯಿತು.
ಈ ಕಾಲಘಟ್ಟದಲ್ಲಿ.
ನಾವು ಹೋದಾದ ಸಂದರ್ಭದಲ್ಲಿ ಅಧಿಕೃತವಾಗಿ ಹೇಳುವಂಥ ಯಾರಾದರೂ ಜನ ಇದ್ದರೂ ಅದು ಅವ್ರು ಮಾತ್ರ ಆಗಿತ್ತು.
ಹೌದು, ಕರೆಕ್ಟ್. ಹೌದು.
ಆಗಲೇ ಅವರಿಗೆ 80ರ ಮೇಲೆ ವಯಸ್ಸು. ಅದು ಅದೆಷ್ಟು ತನ್ಮಯರಾಗಿ ನಮಗೆ ಗಂಗೋತ್ರಿಯ ಬಗ್ಗೆ, ಗಂಗೋತ್ರಿಯಲ್ಲಿರುವಂಥ ಪ್ರತಿಯೊಂದು ಔಷಧೀಯ ಸಸ್ಯಗಳ ಬಗ್ಗೆ ಅದು ಎಷ್ಟು ಚೆನ್ನಾಗಿ ಹೇಳ್ತಿದ್ರು ಅಂತಂದರೆ, ಎಲ್ಲಿ ನಮ್ಮ ಪಾಂಡವರು ಯಾವುದೋ ಒಂದು ಯಾಗ ಮಾಡಿದ್ರು ಅನ್ನೋಂಥದ್ದು ಅದು ಅವರ ನಂಬಿಕೆ ಮಾತ್ರ ಆಗಿರ್ಬೋದು.
ಹ್ಮ್
ಆದರೆ ನಮಗೆ ಯಾವುದೋ ಒಂದು ಜಾಗದ ಬಗ್ಗೆ ಬಹಳ ನಂಬಿಕೆ ಬರಬೇಕು ಅಂದ್ರೆ ಅದಕ್ಕೊಂದು ಅಧಿಕೃತತೆಯನ್ನು ಕೊಡಬೇಕು.
ಹ್ಮ್
ಅಧಿಕೃತವಾಗಿ ಅದನ್ನು ಹೇಳುವಂಥದ್ದು ಬೇಕು ನಮಗೆ.
ಹೌದು.
ಹಾಗೆಲ್ಲ ಹೇಳಿದ್ರು. ಅದನ್ನೆಲ್ಲ ಹೇಳಿದ ಮೇಲೆ ನಾವು ಗೋಮುಖಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ವಿ ಅವರಿಗೆ.
ಹ್ಮ್
ಆಗ ಅವರು ಎಷ್ಟು ಬೇಜಾರು ಮಾಡಿಕೊಂಡು ಅಂದರೆ, ನಾನು ಮೊದಲು ಹೇಳಿರೋ ಮಾತು ಅವರು ಹೇಳಿರೋದು, ಗೋಮುಖಕ್ಕೆ ಹೋಗೋಕ್ಕೆ ನೀವು ಇನ್ನು ಈಗ 21 ಕಿಲೋಮೀಟ್ರ್ ಹೋಗಬೇಕಾಗಿದೆ, ಬೇಕಾಗೇ ಇರಲಿಲ್ಲ, ಇಲ್ಲೇ ಗಂಗೆ ಹುಡ್ತಿದ್ಲು, ಇಲ್ಲೇ ಆಗಿತ್ತು ಅದು ಗೋಮುಖ, ಇಲ್ಲಿ ತನಕ ಆ ನೀರ್ಗಲ್ಲಿ ಇತ್ತು, ನಾನು ನೋಡಿಲ್ಲ, ನಾನು ನೋಡುವಾಗ ಅದು ಭಾಳ ಹಿಂದೆ ಹೋಗ್ಬಿಟ್ಟಿತ್ತು, ಆಮೇಲೆ ಒಂದು 500-600 ಅಡಿ ಹಿಂದೆ ಹೋಗಿರ್ಬೋದು ನನ್ನ ಬದುಕಲ್ಲಿ, ಅವ್ರು ಹೇಳೋದು, ನನ್ನ ಬದುಕಲ್ಲಿ ನಾನು ನೋಡಿದ್ದು 500-600 ಅಡಿ ಹಿಂದೋಗಿದೆ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಆದರೆ ಅದಕ್ಕಿಂತ ಮೊದಲು ಇಲ್ಲಿ ತನಕ ಇತ್ತು ಅನ್ನೋದಕ್ಕೆ ಅಧಿಕೃತ ದಾಖಲೆಗಳು ನನ್ನ ಹತ್ರ ಇದೆ ಅಂತ ಅವ್ರು ಹೇಳ್ತಾರೆ. ಜೊತೆಗೆ ಅವರು ನೋಡಿದಾಗ ಗಂಗೋತ್ರಿ ಹೇಗಿತ್ತು ಅನ್ನೋದನ್ನು ಹೇಳ್ತಾರೆ.
ಹ್ಮ್
ಗಂಗೋತ್ರಿನಲ್ಲಿ ಈ ಗಂಗಾ ಮಾತೆದೊಂದು ದೇವಸ್ಥಾನ, ಒಂದು 3-4 ಪುರೋಹಿತರ ಮನೆಗಳು, ಮತ್ತೆ ಒಂದೆರಡು ಸಣ್ಣ ಅಂಗಡಿ ಮುಂಗಟ್ಟುಗಳು ಅನ್ನುವಂಥ ಇದನ್ನು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಇಲ್ಲಿ ಈ ಒಂದು ಧರ್ಮಛತ್ರ ಇತ್ತು, ಆ ಛತ್ರದಲ್ಲಿ ಇವು ಪ್ರಾಣಿಗಳು ಬಂದು ಮಲಗ್ತಿದ್ವು.
<laughs>
ಇವತ್ತೇನಾಗ್ಬಿಡ್ತು ನಮ್ಮ ಗಂಗೋತ್ರಿ ಅಂತ ಹೇಳ್ತಾರೆ. ಈ ಅನಧಿಕೃತ ಮತ್ತು ಅವ್ಯವಸ್ಥಿತವಾದ
ಸೋಕಾಲ್ಡ್ ಅಭಿವೃದ್ಧಿ.
ಅಭಿವೃದ್ಧಿಯ ಈ ಕಟ್ಟಡಗಳು, ಇಲ್ಲಿ ಏನೋ ಮಾಡ್ತೀನಿ ಅಂತೇಳಿ ಎಲ್ಲೋ ಬೇಡದಿದ್ದಲ್ಲಿ ಕಟ್ಟೆ ಕಟ್ತಾ ಇರೋದು. ಕೇದಾರಗಂಗಾ ಅಂತ ಕೇದಾರ್ತಾಳಿಂದ ಒಂದು ಬಂದು ಸೇರುತ್ತೆ.
ಕರೆಕ್ಟ್, ಕೇದಾರ್ ಗಂಗೆ. ಕರೆಕ್ಟ್,
ಅಲ್ಲಿ ಭಾಗೀರಥಿ ಸ್ತ್ರೀ ಚೈತನ್ಯದ ಕುರುಹಾದರೆ ಪುರುಷ ಚೈತನ್ಯದ ಕುರುಹಾಗಿ ಅಲ್ಲಿ ಕೇದಾರಗಂಗೆ ಬಂದು ಸೇರುತ್ತೆ.
ಕೇದಾರ್ ಗಂಗೆ.
ಅಲ್ಲಿ ಮುಂದೆ ಗಂಗಾ ಇದು ಭಾಗೀರಥಿ ಸದೃಢವಾಗಿ ಹರಿಯುತ್ತೆ ಅಂತೇಳಿ ಆ ಕೇದಾರಗಂಗದ ಪಕ್ಕದಲ್ಲಿ ಅದು ಬಂದು ಸೇರೋ ಅಲ್ಲಿ ಉದ್ದಕ್ಕೂ ಕಟ್ಟೆಗಳನ್ನು ಕಟ್ಟಿದ್ದಾರೆ.
ಕರೆಕ್ಟ್,
ಅದಕ್ಕೆ ಅವರು ಅದನ್ನೆಲ್ಲ ಟೀಕಿಸ್ತಿದ್ರು, ನದಿ ನದಿ ಆಗಿರಬೇಕು, ಅದನ್ನು ಇವ್ರು ಏನು ವಿರೂಪ ಮಾಡಿಬಿಟ್ಟಿದ್ದಾರೆ ಅಂತೆಲ್ಲ ಬೇಜಾರು ಮಾಡ್ತಿದ್ರು.
ಕರೆಕ್ಟ್.
ಆದರೆ ಇವತ್ತು ಹಾಂ ಹಾಂ ಹಾಗೆಲ್ಲ ಹೇಳಿ ಅವರು ಕೊನೆಗೆ ನಮಗೊಂದಿಷ್ಟೆಲ್ಲ ಟಿಪ್ಸ್ ಕೊಟ್ಟರು.
ಚಾನಲ್ ಆಗಬಾರ್ದಲ್ಲ.
ನೀವು ಹೋಗುವಾಗ ಹೀಗೆ ನಿಧಾನವಾಗಿ ಹೋಗಿ ಇದು ಮಾಡಬೇಕು, ಅಲ್ಲಿ ಮತ್ತೆ ಕೆಲವು ಅಪಾಯದ ಜಾಗಗಳಿದೆ.
ಹ್ಮ್.
ಅಪಾಯದ ಜಾಗಗಳು ಅಂದರೆ ಇನ್ನೇನಿಲ್ಲ, ನಾವು ಆ ಪರ್ವತದ ಪಕ್ಕೆಯ ಮೇಲೆ ಹೋಗ್ತೀವಿ. ನಾವು ಸಣ್ಣ ಕಾಲುದಾರಿ ಇರುತ್ತೆ, ಮೇಲಿಂದ ಶಿಲಾಪಾತ ಆಗ್ಬೋದು, ಅಥವಾ ನಾವು ಜಾರಿದ್ರೂ ನಾವು ಪ್ರಪಾತಕ್ಕೆ ಬೀಳ್ತೀವಿ.
ಹೌದು ಹೌದು. ಪ್ರಪಾತಕ್ಕೆ ಬೀಳ್ತೀವಿ. ಹೌದು.
ಅಲ್ಲಿ ಸ್ವಲ್ಪನೂ ಆ ಗಮನವನ್ನು ಆ ಕಡೆ ಈ ಕಡೆ ಮಾಡಿದ್ದಾಗೆ ಕೇಂದ್ರೀಕರಿಸಿ ನಮ್ಮ ಗಮನವನ್ನು ನಾವು ಕಾಲಿಡುವ ಜಾಗದಲ್ಲಿ ಕಣ್ಣಿಡಬೇಕು ಅಂತಾರಲ್ಲ, ಹಾಗೆ ಹೋಗಬೇಕು ಅಲ್ಲಿ. ಅದನ್ನೆಲ್ಲ ಅವ್ರು ಹೇಳಿದ್ರು.
ಹ್ಮ್
ಅದೆಲ್ಲ ನೋಡಿ ನಾವು ಮಾರನೇ ದಿನ ಬೆಳಿಗ್ಗೆನೆ ಅಲ್ಲಿಂದ ಹೊರಟ್ವಿ.
ಹ್ಮ್ ಹ್ಮ್
ನಾವು ಹೊರಟಾಗ ಒಬ್ಬ ಪೋರ್ಟರ್ನ ಹೇಳಿದ್ವಿ, ಅವನು ಬರಲಿಲ್ಲ, ಲೇಟ್ ಆಯಿತು, ಹಾಗಾಗಿ ಹೀಗಾಗಿ ನಾವು ಸೂರ್ಯೋದಯ ಆಗೋಗ್ಬಿಟ್ಟಿತ್ತು.
ಹ್ಮ್
ನಾವು ಗಂಗಾ ಮಾತೆಯ ಆ ಗುಡಿಯ ಎದುರಿಗೆ ಕೂತು ಶರ್ಮರು ಯಾರನ್ನೋ ಕರ್ಕೊಂಡ್ಬರ್ತೀನಿ ಅಂತ ಹೋಗಿ ಅವ್ರು ಕರ್ಕೊಂಬರೋ ತನಕ ನಾವು ನೋಡಿದ್ವಿ.
ಹ್ಮ್.
ಅಲ್ಲೆಲ್ಲ ಆ ಗಂಗೋತ್ರಿಯಿಂದ ಕಾಣುತ್ತಲ್ಲ ಆ
ಕರೆಕ್ಟ್. ಎತ್ತರ ಶಿಖರಗಳು
ಪರ್ವತಗಳೆಲ್ಲವ, ಅದು ಮೊದಲು ಶಿಖರಗಳು ಬಿಳಿಯಾಗಿದ್ದಿದ್ದು, ಆಮೇಲೆ ಸೂರ್ಯೋದಯದ ನಂತರ ಎಲ್ಲ ಗೋಲ್ಡನ್ ಕಲರಿಗೆ ಬರೋದು.
ಗೋಲ್ಡನ್ ಕಲರ್ಗೆ ತಿರುವಂತ. ಹೌದು.
ಈಗ ಸರಳವಾಗಿ ಮನೆ ಉಡುಪಿನಲ್ಲಿದ್ದ ಗರತಿ ಒಬ್ಳು ಜರಿ ಸೀರೆ ಉಟ್ಟು ಕಾರ್ಯಕ್ರಮಕ್ಕೆ ಹೋಗಕ್ಕೆ ಹೊರಡೋದಕ್ಕೆ ರೆಡಿ ಆದಾಗೆಲ್ಲ ಕಾಣೋ ಅಂಥದ್ದನ್ನೆಲ್ಲ ಅನುಭವಿಸ್ತಾ ಅಲ್ಲಿಂದ ನಾವು ಸುಮಾರು 8 ಗಂಟೆ ಹೊತ್ತಿಗೆ ಹೊರಟ್ವಿ.
ಹ್ಮ್
ಅದು 8 ಗಂಟೆ ಏರು ಬಿಸಿಲು ಆಗಿದ್ದರಿಂದ ನಾವು ಮೊದಲು 800 ಅಡಿ ಏನು ಹೇಳಿದ್ನ ನಾನು, ಅದನ್ನು ಹತ್ತುವಷ್ಟೊತ್ತಿಗೆ ನಮಗೆ ಭಾಳ ಕಷ್ಟ ಆಗೋಯ್ತು.
ಹ್ಮ್. ಹ್ಮ್.
ಭಾಳ ಕಷ್ಟ ಅಂದ್ರೆ ಏನು, ಅಧೈರ್ಯ ಶುರುವಾಗ್ಬಿಡ್ತು, ಮುಂದೆ ಹೋಗ್ಲಿಕ್ಕೆ ಸಾಧ್ಯವ ನಮಗೆ ಅಂತೇಳಿ ಅಧೀರರಾದ್ವಿ ನಾವು.
ಅಧೀರರಾದ್ರಿ.
ಅಲ್ಲಿಗೆ ಹತ್ತಿದ್ವಿ, ಹತ್ತಿ ಅಲ್ಲಿ ಹೋಗಿ ಸುಧಾರಿಸ್ಕೊಂಡ್ವಿ. ಸುಧಾರಿಸ್ಕೊಂಡು ಅಲ್ಲಿಂದ ಮುಂದೆ ಈ ಇದಿದೆ, ಅದು ಸ್ಯಾಂಕ್ಚುರಿ, ಅಭಯಾರಣ್ಯವಾಗಿ ಘೋಷಣೆ ಮಾಡಿರುವಂಥದ್ದು.
ಕ್ಯಾಂಪ್ ಸಂಜೆ. ಹೌದು. ಘೋಷಿತ ಅಭಯಾರಣ್ಯ, ರಕ್ಷಿತ ಅಭಯಾರಣ್ಯ.
ಅದು ಅಲ್ಲಿ ಗೇಟ್ ಇದೆ, ಆ ಗೇಟ್ ಹತ್ರ ಹೋಗಿ ಅಲ್ಲೊಂದು ದೇವಸ್ಥಾನ ಇದೆ, ಶ್ರೀರಾಮನ ದೇವಸ್ಥಾನ ಇದೆ.
ಹ್ಮ್
ನಾವು ಅಂದರೆ ಒಂದು ಗುಡಿ ಇದೆ, ಅಲ್ಲಿ ಕುಳಿತು ನಾವು ಅವ್ರ ಜೊತೆಗೆ ಅವ್ರ ಹತ್ರ ಅಲ್ಲಿಂದ ಪರ್ಮಿಷನ್ ತಗೊಂಡು ಹೋಗಬೇಕು.
ಹ್ಮ್. ಕರೆಕ್ಟ್.
ಅವ್ರ ಹತ್ರ ಎಲ್ಲ ಹೇಳಿ ನಮ್ಮ ವಸ್ತುಗಳನ್ನೆಲ್ಲ ಇಟ್ಕೋತು ಆಮೇಲೆ ಅಲ್ಲಿ ನಾವೇ ಎಲ್ಲ ಸಿದ್ಧತೆ ಮಾಡ್ಕೊಂಡು ಹೋಗಿದ್ವಿ. ಒಂದು ಶರ್ಬತ್ತೆಲ್ಲ ಮಾಡಿ ಕುಡಿದು ಅಲ್ಲಿಂದ ಮತ್ತೆ ಹೊರಟ್ವಿ. ಮತ್ತು ಹೊರಡ್ಬೇಕಾದ್ರೆ ನನಗೆ ಆಗ ಭಾಳ ವೀಡಿಯೋ ತೆಗೆಯೋ ಹುಚ್ಚು, ಹಾಗಾಗಿ ಎಲ್ಲ ವೀಡಿಯೋ ಎಲ್ಲ ಇದಷ್ಟನ್ನು ಒಟ್ಟು ಹಾಕೊಳ್ಬೇಕು ಅಂತೇಳಿ ಮಾಡ್ತಾ ಮಾಡ್ತಾ ನಾನು ಬ್ಯಾಗನ್ನಲ್ಲೇ ಬಿಟ್ಬಿಟ್ಟು ನಾವು ಮುಂದೆ ಹೋಗ್ಬಿಟ್ವಿ.
ಹ್ಮ್.
ನಾನು ಚೀಲವನ್ನಲ್ಲೇ ಇಟ್ಟು ಕ್ಯಾಮ್ರಾ ಇಟ್ಕೊಂಡು ಹೋಗ್ತಾ ಇದ್ದೆ, ಎಲ್ಲ ಮುಂದೆ ಹೋದ್ವಿ. ಮುಂದೆ ಸುಮಾರು 1.5 ಕಿಲೋಮೀಟ್ರ್ ಹೋದ್ವಿ. ಅಲ್ಲಿ ನಮಗೊಂದು ಅದ್ಭುತವಾದ ಒಂದು ವ್ಯಕ್ತಿಯ ಭೇಟಿಯಾಯಿತು.
ಅದು ಪ್ರಾಯಶಃ ನಮಗೆ ಶರ್ಮರಂಥವರು, ಯೋಗಾತ್ಮನಂಥವ್ರು ಇರೋದ್ರಿಂದ ಮಾತ್ರ ಆ ವ್ಯಕ್ತಿ ಗೊತ್ತಾಯಿತು ನಮಗೆ. ಸುಮಾರು ನಾವು ಆ ಗೇಟನ್ನು ದಾಟಿ 1.5-2 ಕಿಲೋಮೀಟ್ರ್ ಹೋಗಿದ್ದೀವಿ. ನಾವು ಅಷ್ಟೊತ್ತಿಗಾಗಲೇ ಬಹುಶಃ ಗಂಗೋತ್ರಿಯಿಂದ 1000 1100 ಅಡಿ ಹತ್ತಿರ್ಬೋದು.
ಎತ್ತರ.
ಅಲ್ಲಿಗೆ ನಾವು ಇರೋದು ಹೆಚ್ಚು ಕಡಿಮೆ 11,500 11,500 ಅಡಿ ಎತ್ತರ ಇರ್ಬೋದು. ನಾವು ಒಟ್ಟು 1100 ಅಡಿ ಹತ್ತಿದ್ದೀವಿ ಅಂದರೆ ಕೆಳಗೆ ಭಾಗೀರಥಿ ಹರಿಯೋದ್ರಿಂದ 1100 ಅಡಿ ಮೇಲಿದ್ದೀವಿ ನಾವು.
ಹೌದು,
ನಮ್ಮ ಇನ್ನೂ ಎಷ್ಟೋ ಮೇಲ್ಗಡೆ ಆ ಪರ್ವತ ಇದೆ.
ಕರೆಕ್ಟ್.
ಅದರ ನಡುವೆ ನಾವು ಅದರ ಪಕ್ಕೆನಲ್ಲಿ ಹೋದಾಗೆ ಹೋಗ್ತಾ ಇದ್ವಿ. ಹೋಗ್ತಾ ಇರುವಾಗ ನಮ್ಮ ಮಧ್ಯೆ ಒಬ್ಬರು ಬಟ್ಟು ಪಟ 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 ಅಂತ ಒಂದು ಕಾವಿ ಧರಿಸಿರುವಂಥ ಒಂದು ಬರ್ತಾ ಇದ್ದಾರೆ.
ವ್ಯಕ್ತಿ ಇಳಿದು ಬರ್ತಾ ಇದೆ.
ಈ ನಮ್ಮ ಯೋಗಾತ್ಮನಂದರು ಇದ್ರು, ಅವರು ಬಹಳ ಚುರುಕು. ಅವರು ಒಂದು ಸನ್ಯಾಸಿ ಅನ್ನೋದಕ್ಕಿಂತಲೂ ಒಂದು ಆಕ್ಟಿವ್ ಆಗಿರೋ ಮಗು.
ಹೌದು,
ಈ ಒಂದು 10-9 ವರ್ಷದ ಮಗು ನಿಮ್ಮ ಜೊತೆಗಿದೆ, ಅದು ಭಾಳ ಆಕ್ಟಿವ್ ಆಗಿದೆ ಅಂತಂದ್ರೆ ಅತ್ಲ ಇತ್ಲಾಗ ನೋಡ್ತಾ ಎಲ್ಲ ಮುಂದೆ ಹಿಂದೆ ಎಲ್ಲದನ್ನು ಗಮನಿಸ್ತಲ್ಲ, ಆ ಥರದ ವ್ಯಕ್ತಿತ್ವ ಅವ್ರದ್ದು, ಮುಕ್ತವಾದ ಮನಸ್ಥಿತಿ.
ಕರೆಕ್ಟ್.
ಅವರು ನೋಡ್ತಾ ಅಲ್ಲಿ ಮುಂದೆ ಬರ್ತಾ ಇರೋ ವ್ಯಕ್ತಿನ ನಮಸ್ಕಾರ ಅಮ್ಮ ಅಂತಾರೆ ಕನ್ನಡದಲ್ಲಿ.
ಒಬ್ಬ.
ನಮಗೆ ಏಕದಮ್ ಏನಾಯ್ತು ಇವರಿಗೆ ಏನ ಹಾಗೆ ಕನ್ನಡದಲ್ಲಿ ಅವ್ರು ಯಾರನ್ನು ಮಾತಾಡಿಸ್ತಾರೆ. ಅಷ್ಟೊತ್ತಿಗಾಗಲೇ ಕೆಲವರು ನಮ್ಮನ್ನು ಬೈಪಾಸ್ ಮಾಡ್ಕೊಂಡು ಮುಂದೆ ಹೋದವರು ಇದ್ದರು.
ಹಾಂ.
ಯಾರು? ಒಂದಿಷ್ಟು ಜನ ಪರ್ವತಾರೋಹಿಗಳು, ಒಂದಿಷ್ಟು ಜನ ವಿದೇಶಿಯರು ಕೂಡ ಇದ್ದರು ಕೆಲವರು.
ಹ್ಞೂ. ಹಾಂ.
ನಾವು ಅಲ್ಲೆಲ್ಲ ಅಕಸ್ಮಾತ್ ಹೇಳಿದ್ರೆ ತೀರಾ ನಮ್ಮ ಇದು ಅಂತಂದರೆ ಹಾಯ್ ಅಂತೀವಿ, ಅವರು ಯಾರು ಇವರು ಅಂತಂದರೆ, ಅಥವಾ ರಾಮ್ ರಾಮ್ ಅಂತೀವಿ, ಅವರು ರಾಮ್ ರಾಮ್ ಅಂತ ಹೋಗ್ತಿದ್ರು ಪಾಪ. ಅವರು ನಮ್ಮನ್ನು ಅಂದರೆ ಪರಸ್ಪರ ರಿಸೀವ್ ಮಾಡ್ಕೊಳ್ಳೋ ರೀತಿಯಲ್ಲಿ.
ಹೌದು.
ಇವರಿಗೆ ನಮಸ್ಕಾರ ಅಮ್ಮ ಅಂದ್ರೆ ಅವರು ನಮಸ್ಕಾರ ಅಂದರು. ನಮ್ಗೆ ಆಶ್ಚರ್ಯ ಆಗೋಯ್ತು. ಲಲಿತಾಮ್ಮ ಅಂತ ಒಬ್ಬರು ಸನ್ಯಾಸಿನಿ,
ಓಕೆ. ಹ್ಞೂ.
ಅವರಿಗೆ ಹಂಗಂತ ತಕ್ಷಣ ಅವರು ನೀವು ಅಂದ ತಕ್ಷಣ ಇವರು ಯೋಗಾತ್ಮನಂದ್ರೆ ಎಲ್ಲಿ ಭೇಟಿಯಾಗಿದ್ದು ಅದೆಲ್ಲ ಹೇಳಿದ್ರು, ಇದು ಮಾಡ್ತಾ ಇದ್ರು. ನಾವೆಲ್ಲ ಕಕ್ಕಾಬಿಕ್ಕಿಯಾಗಿ ನೋಡ್ತಾ ಇದ್ದೀವಿ, ಕನ್ನಡದವರು ಇಲ್ಲಿದ್ದಾರಲ್ಲ ಅಂತೇಳಿ. ಆಮೇಲೆ ಅವ್ರಿಗೇನು ಹೇಳಬೇಕು,
ಸನ್ಯಾಸಿನಿಯ ಯೋಗಿನಿ.
ಯೋಗಿನಿ ಸನ್ಯಾಸಿನಿ ಈ ಅವರಿಗೆಲ್ಲ ಪರಿಚಯ ಮಾಡಿದ್ರು.
ಹೌದು.
ಮೊದಲು ನಮ್ಮ ಡಿ ಶರ್ಮರನ್ನು ಪರಿಚಯ ಮಾಡಿಸಿದ್ರು. ಈಗೆಲ್ಲ ಯೋಗಾತ್ಮನಂದ್ರೆ ಎಲ್ಲರನ್ನು ಪರಿಚಯ ಮಾಡಿಸಿದ ಮೇಲೆ ಅವರು ಹೇಳಿದ್ರು, ದಯವಿಟ್ಟು ನೀವೆಲ್ಲ ಒಂದು ಕೆಲಸ ಮಾಡಬೇಕು, ಇಲ್ಲಿಂದ 400 ಅಡಿ ದೂರದಲ್ಲಿ ಅಥವಾ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ನನ್ನ ಆಶ್ರಮ ಇದೆ, ಗುಹೆ ಇದೆ, ಅಲ್ಲಿ ಬರಲೇಬೇಕು ನೀವು, ನೀವೆಲ್ಲ ನಮ್ಮೂರಿನವರು, ಆದರೆ ನಾನು ಈಗ ಗಂಗೋತ್ರಿಗೆ ಹೋಗಿ ಬರಲೇಬೇಕು, ಆದರೆ ನಾನು ಹೋಗಿ ಬಂದುಬಿಡ್ತೀನಿ, ನೀವು ಇನ್ನೂ ಆ 500 ಅರ್ಧ ಕಿಲೋಮೀಟರ್ ದೂರ ಹೋಗಿ ಅಲ್ಲಿ ದಾರಿ ಪಕ್ಕದಲ್ಲೇ ಕೂತಿರಿ, ನಾನು ಬಂದು ಬಿಡ್ತೀನಿ ಈಗ ಅಂದರು.
ಹಾಂ. ಹ್ಞೂ. ಹಾಂ.
ನಮಗನ್ನಿಸ್ತು ಇವರು ಅಲ್ಲಿ ಹೋಗಿ, ನಾವು 2 ಕಿಲೋಮೀಟರ್ ಹತ್ತತ್ರ ಬಂದಿದ್ದೀವಿ, 2 ಕಿಲೋಮೀಟ್ರ್ ಹೋಗಿ ಮತ್ತೆ ಹೊತ್ತಿ ಬರೋ ತನಕ ನಾವು ಇವತ್ತು ಹಂಗೆ ಇದನ್ನು ಗೋಮುಖಕ್ಕೆ ಹೋಗೋಕ್ಕೆ ಆಗಲ್ಲ ಅನ್ನುವಂಥ ಕಲ್ಪನೆಯಲ್ಲಿ ಇದು ಮಾಡಿದ್ವಿ.
ಆಶ್ಚರ್ಯ.
ಆದರೂ ಅವರು ಯೋಗಾತ್ಮನಂದ್ರೆ ಆಯಿತು ತಾಯಿ ಆಯಿತು ತಾಯಿ ಅಂದ್ಬಿಟ್ರು. ಸರಿ, ಅವರು ನಮ್ಮನ್ನು ಲೀಡ್ ಮಾಡ್ತಿದ್ದರು. ಅವರು ಏನು ಮಾಡೋದು, ನಾವು ಆಯಿತು ಅಂತ ಒಪ್ಕೊಂಡ್ವಿ.
ಹಾಂ.
ಒಪ್ಕೊಂಡು ಅಲ್ಲಿ ಹೋದ್ವಿ. ಹೋಗಿ ನಮ್ಮ ತಿಂಡಿ ಇದಾಗಿತ್ತು, ತಿಂಡಿ ತಿನ್ಕೊಂಡು ಕಟ್ಕೊಂಡು ಹೋಗಿದ್ವಲ್ಲ ತಿಂಡಿ.
ಹ್ಞೂ
ಅದಕ್ಕಿಂತ ನಡುವೆ ಅದೇ ನಾನು ಬ್ಯಾಗ್ ಬಿಟ್ಟು ಬಂದಿದ್ನಲ್ಲ, ನಮ್ಮ ಐಡಿ ಗಣಪತಿ ಹೋಗಿ ಮತ್ತೆ ಬ್ಯಾಗ್ ತರಂಗಾಯ್ತು ನಮಗೆ, ಬೈಕೊಂಡು ಹೋಗಿ ತಂದವನು, ಯಾಕಂದ್ರೆ ನಾನು ವಾಪಸ್ ಹೋಗಂಗಿರ್ಲಿಲ್ಲ.
ಅದೊಂದು ಬೇಡ. ಕರೆಕ್ಟ್.
ಹೋಗಿ ತಂದು ಕೊಟ್ಟ. ಹಾಗೆಲ್ಲ ಆಗಿ ನಮಗೂ ಸ್ವಲ್ಪ ಸಮಯ ಆಯಿತು. ಆದರೆ ಅವ್ರ ಸ್ಪೀಡ್ ಎಷ್ಟಿತ್ತು ಅಂದರೆ ಆ ಸನ್ಯಾಸಿನಿಯದು, ನಮಗೆ ಅವರು ನಾವ್ಯಾರೂ ನಾವೆಲ್ಲ ಒಂದು 25 ವರ್ಷ ತರುಣರು ಯಾರಾದರೂ ಅಲ್ಲಿಂದ ಹಂಗೆ ಹೋಗಿ ಇಳಿದು ಅಷ್ಟು ಹತ್ತಿ ಬರೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಅಷ್ಟು ಬೇಗ ವಾಪಸ್ ಬಂದರು ಅವರು.
ಹ್ಞೂ ಏನು ಏಜ್ ಇತ್ತು ಸರ್ ಅವರಿಗೆ ಆವಾಗ?
ಅವ್ರಿಗೆ ಆವಾಗ ಒಂದು 50 ವರ್ಷ
ಓಪ. ಹ್ಞೂ ಹ್ಞೂ
ಆಯಿತಾ, 50 ವರ್ಷದ ಹಾಗೆಯೂ ಕಾಣ್ತಿಲ್ಲ.
ಮೂಲತಃ ಕರ್ನಾಟಕದವರು.
ಮೂಲತಃ ಅದೇ ಇದು ಮಾಡಕ್ಕೆ ಬಂತೆ.
ಹಾಂ,
ಅವರು ಉಡುಪಿ ಪೇಜಾವರ ಮಠದ ಶಿಷ್ಯೆ, ಬೆಂಗಳೂರಿನವರು.
ಓಕೆ.
ಬೆಂಗಳೂರಲ್ಲಿದ್ದು ಚಿನ್ಮಯ ಮಿಷನ್ ಸೇರಿ ಆಮೇಲೆ ಅಸ್ಸಾಮಲ್ಲಿ ಕೆಲಸ ಮಾಡಿ ಅಸ್ಸಾಮಿಂದ ಅಲ್ಲಿಗೆ ಹೋದವರು.
ಹ್ಞೂ
ಬೇಡೇ ಬೇಡ ಜೀವನ, ನಾನು ಏನಾದರೂ ದೇವರ ದರ್ಶನ ಮಾಡಲೇಬೇಕು ಅಂತ ಹಿಮಾಲಯದ ತಪಸ್ ಮಾಡ್ತೀನಿ ಅಂತ ಹೋದವರು. ಆ ಥರದ ವ್ಯಕ್ತಿತ್ವ ಅವ್ರದ್ದು. ಅವರು ಬಂದು ವಾಪಸ್ ಬಂದರು. ನಾವು ಸ್ವಲ್ಪ ಹೊತ್ತು ಕಾದ್ವಿ, ಅವ್ರು ಬಂದ್ಬಿಟ್ರು. ಅಷ್ಟು ಬೇಗ ಬಂದರು, ನಮ್ಗೆ ಆಶ್ಚರ್ಯ ಆಗಷ್ಟು ಬೇಗ ಬಂದರೆ. ನಾವಿರೋ ದಾರಿ ಅವ್ರು ಹೇಳಿದ ಗುರುತ ಮರದ ಹತ್ರ ನಾವಿದ್ವಿ.
ಹಾಂ
ಅಲ್ಲಿಂದ ಒಂದು 100 ಅಡಿ ಕೆಳಗಿಳಿಬೇಕು ಅವ್ರ ಆಶ್ರಮ.
ಹಾಂ ಹಾಂ
ಅಲ್ಲಿ ನೋಡ್ತೀವಿ, ಕೆಳಗಿಳಿದ್ರು ಒಂದು ಗುಹೆ, ದೊಡ್ಡ ಬಂಡೆ, ಆ ಬಂಡೆಯ ಕೆಳಗಡೆ ಒಂದು ಜಿಂಕ್ ಶೀಟಿನ ಬಾಗಿಲು, ಅದ್ರ ಪಕ್ಕದಲ್ಲಿ ಒಂದಿದು, ಅಲ್ಲಿದ್ದಾರೆ ಅವರು.
ಹ್ಞೂ
ನೋಡಿದ್ರೆ ಮೇಲ್ಗಡೆ ಪಕ್ಕಾ ಕಾಡು, ಕೆಳಗಡೆ ನೀವು 1100 ಅಡಿ ಅವ್ರ ಮನೆಯಿಂದ ಅಕಸ್ಮಾತ್ ಅವರ ಗುಹೆಯಿಂದ ಒಂದು ಚೂರು ಕೆಳಗಡೆ ಅವ್ರದ್ದು ಒಂದು ಸಣ್ಣ ಅಂಗಳ ಥರ ಮಾಡ್ಕೊಂಡಿದ್ದಾರೆ.
ಪ್ರಪಾತ. ಹ್ಞೂ
ಅಲ್ಲಿಂದ ಏನಾದ್ರು ಒಂದು ಕಲ್ಲು ಬೀಸಾಕ ಇದು ಉರುಳುತ್ತು ಅಂದರೂ ಕೂಡ 1100 ಅಡಿ ಕೆಳಗೆ ಹೋಗಬೇಕು. ಅಂಥ ಜಾಗದಲ್ಲಿ ಎಲ್ಲ ಮರಗಳ ನಡುವೆ ಅವ್ರದ್ದೊಂದು ಗುಹೆ ಇದೆ. ಅಲ್ಲಿ ಹೋದ್ವಿ, ನಮ್ಗೆ ಆಶ್ಚರ್ಯ ಅನ್ನಿಸ್ತು, ಇಲ್ಲಿ ಒಂದು ಜೀವ ಇರೋಕ್ಕೆ ಸಾಧ್ಯವ ಅಂತೇಳಿ.
ಹ್ಞೂ
ಮತ್ತು ಎಲ್ಲಕ್ಕಿಂತ ಹೆಚ್ಚಿಗೆ ನಾವು ಅವರಿಗೆ ಆ ಧೈರ್ಯ, ಆ ಮಾನಸಿಕ ಇದು ಸ್ಥಿಮಿತ ಹೇಗಿರ್ಬೋದು, ಏನಿಲ್ಲ, ಮತ್ತು ಹೊರ ಜಗತ್ತಿನ ಸಂಪರ್ಕವೇ ಇಲ್ಲ.
ಸ್ಥಿರತೆ ಸ್ಥಿರತೆ. ಕರೆಕ್ಟ್.
ನಾವು ಹಲವು ಪ್ರಶ್ನೆಗಳನ್ನು ಅವ್ರ ಹತ್ರ ಕೇಳಿದ್ವಿ,
ಹ್ಞೂ
ಯೋಗಾತ್ಮನಂದರ ಹತ್ರ ನಾನು ಕೊನೆಗೆ ಬೈಸ್ಕೊಂಡೆ ಕೂಡ. ಕೆಲವು ಕೆಲಸ ಇದು ಪ್ರಶ್ನೆಗಳನ್ನು ನೀವು ನೀವು ಯಾವ ಧೈರ್ಯದಲ್ಲಿ ಇಲ್ಲಿ ಇರ್ತೀರಿ ಅಂತ ಕೇಳ್ಬಿಟ್ಟೆ ನಾನು.
ಹ್ಞೂ
ಅದಕ್ಕೆ ಅವರು ಭಾಳ ಚೆನ್ನಾಗಿ ಹೇಳಿದ್ರು, ಧೈರ್ಯ ಭಯ ಏನು, ಭಯ ಗೊತ್ತಿದ್ರು ತಾನೇ ಧೈರ್ಯ, ನನಗೆ ಭಯ ಇಲ್ಲ. ಈ ನೀನು ಗಂಗಂತ್ರಲ್ಲಿ ಗಂಗೋತ್ರಿನಲ್ಲಿ ಹೇಗಿರ್ತೀರಿ, ಬೇಡ ನಿಮ್ಮೂರಲ್ಲಿ ನೀವು ಹೇಗಿರ್ತೀರಿ, ನಾನು ಹಾಗೆ ಇಲ್ಲಿದ್ದೀನಿ ಅಂತ ಅವರು ಹೇಳಿದ್ರು.
ಹಾಗೆ ಇರ್ತೇನೆ.
ಅವ್ರದ್ದೇ ಆದ ಒಂದು ದೃಢವಾದ ಮನಸ್ಥಿತಿ ಇತ್ತು. ಅವರಿಗೆ ಆ ಯೋಗದ ಮತ್ತು ಆ ಆಧ್ಯಾತ್ಮದ ಹಾದಿಯ ಸಾಧನೆಯ ಬೆಂಬಲ ಇತ್ತು.
ಸಾಧನೆ.
ಅವರು ಅದನ್ನು ತಡ್ಕೋತಿದ್ರು. ವಾಪಸ್ ಹೊರಟ ಮೇಲೆ ಯೋಗಾತ್ಮನಂದ ಅಂತ ಕೇಳಿದ್ರು, ಆಯಿತು ಅವರು ಧೈರ್ಯ ಇರಲಿಲ್ಲ ಅಂತಂದ್ರೆ ನೀವು ಧೈರ್ಯ ಕೊಡ್ತಿದ್ರು ಅವರಿಗೆ, ಧೈರ್ಯ ನಿಮ್ಗೆ ಹೇಗೆ ಬಂತು ಅಂತ ಕೇಳಿ. ಅದೆಲ್ಲ ಲೌಕಿಕವಾದ ಪ್ರಶ್ನೆ, ಸನ್ಯಾಸಿಗಳ ಹತ್ರ ಕೇಳೋದಲ್ಲ. ನೀವು ಯಾಕೆ ಕೇಳ್ತೀರಿ ಅದನ್ನೆಲ್ಲ? ನೀವು ಅದನ್ನು ರೆಕಾರ್ಡ್ ಮಾಡ್ಕೊಂಡು ಏನು ಮಾಡ್ಕೋತೀರಿ?
ಕರೆಕ್ಟ್.
ಧೈರ್ಯ ಇಲ್ಲದಿದ್ರೆ ಇಲ್ಲಿ ಇರ್ತಿದ್ರು ಅವರು ಈ ವಯಸ್ಸಿನಲ್ಲಿ. ಇಲ್ಲ, ಯೋಗಾತ್ಮಾನಂದಜಿ, ನನಗೇನು ಮನುಷ್ಯ ಸಹಜ ಕುತೂಹಲ ಜೊತೆಗೆ ಒಂದು ಹೆಣ್ಣು ಮಗಳಾಗಿ ಇಲ್ಲಿದ್ರಲ್ಲ ಅವರು ಕೇಳ್ತಾ ಹೇಳ್ತಾ ಈಗ 7-8 ವರ್ಷದಿಂದ ಇಲ್ಲೇ ಇದ್ದಾರೆ ಅಂದಾಗ ಈಗೇನೋ ಸರಿ 50 ವರ್ಷ ಆಗಿದೆ, 40 ವರ್ಷದಲ್ಲೋ 30 ವರ್ಷದಲ್ಲೋ ಅವರು ಈ ಹಿಮಾಲಯದ ಒಪ್ಪು ಗುಹೆದಲ್ಲಿ ಒಂಟಿ ಹೆಣ್ಣು ಮಗಳು ಇರೋದು ಹೇಗೆ ಅಂತೇಳಿ, ಅದೆಲ್ಲ ನಿಮ್ಮ ಭಯ ಕಣ್ರಿ.
ಮನುಷ್ಯ ಸಹಜ ಕುತೂಹಲ. ಹೌದು, ಅಂದರೆ ಯೌವನದ ದಿನಗಳಲ್ಲಿ.
ನೀವು ಅವೆಲ್ಲ ನಿಮ್ಮ ಭಯಗಳು ಕಣ್ರಿ, ಅವರು ಅದನ್ನು ಮೀರಿದವರೇ ಇಲ್ಲಿ ಬರ್ತಾರೆ. ನೀವು ನಿಮ್ಮದೇ ದೃಷ್ಟಿಯಲ್ಲಿ ಪ್ರಪಂಚವನ್ನು ನೋಡಬೇಡಿ. ಕೊನೆ ಪಕ್ಷ ಹಿಮಾಲಯಕ್ಕೆ ಬಂದಾಗಲಾದರೂ ನಿಮ್ಮ ದೃಷ್ಟಿಯನ್ನು ವಿಸ್ತರಿಸ್ಕೊಳ್ಳಿ.
ಅಲ್ಲಿಂದ ಮುಂದೆ ನಿಮ್ಮ ಹಾದಿ ಹೇಗೆ ಸಾಗಿತ್ತು ಸರ್? ಮತ್ತು ಎಷ್ಟು ಸಮಯ ತಗೊಳ್ಕೊಳ್ತು ಅದಷ್ಟಕ್ಕೆ?
ಈ ನಾವು ಅವರ ಲಲಿತಾಮ್ಮ ಅವರ ಆಶ್ರಮಕ್ಕೆ ಬರುವ 8 ಗಂಟೆಗೆ ಹೊರಟಿದ್ದು ನಾವು.
ಹ್ಞೂ
ಸುಮಾರು ಅವರು ನಾವಲ್ಲಿ ಹೋಗಿ ಅವರ ಆಶ್ರಮದ ದಾರಿಯಲ್ಲಿ ಕಾದು ಎಲ್ಲ ಆಗಿರೋದು ಸುಮಾರು 2.5 ಗಂಟೆ ಆಗಿದ್ದಿರಬಹುದು. ನಾವು ಗಂಗೋತ್ರಿಯಿಂದ 10:30 11 ಗಂಟೆ ಹೊತ್ತಿಗೆ ಅವರ ಆಶ್ರಮದಲ್ಲಿ.
ಹ್ಞೂ 10, 10:30. ಹ್ಞೂ
ಜೊತೆಗೆ ಬಹಳ ಇದೇನು ಅಂತಂದ್ರೆ, ಬಹಳ ಅಚ್ಚರಿ ಅಂತಂದರೆ ಅವರು ಭಗವದ್ಗೀತೆ ಪುಸ್ತಕ ಇಟ್ಕೊಂಡಿದ್ರು. ನಮ್ಮ ಪೇಜಾವರ ಶ್ರೀಗಳ ಫೋಟೋ ಇತ್ತು, ಕೃಷ್ಣನ ಫೋಟೋ ಇತ್ತು.
ಫೋಟೋವನ್ನು ಇಟ್ಕೊಂಡು. ಹ್ಞೂ
ಅವ್ರದ್ದೇ ಆದ ಒಂದು ಒಳಗಡೆ ಧ್ಯಾನ ಕೊಠಡಿ, ಅಂದರೆ ಕೊಠಡಿ ಅಂದರೆ ಗುಹೆ ಒಳಗೆ ಅಲ್ಲೇ ಒಂದು ಮರೆ, ಒಂದು ಏನೋ ಒಂದು ಪುಸ್ತಕದ ರ್ಯಾಕ್ ಥರ, ರ್ಯಾಕ್ ಅಂದರೆ ರ್ಯಾಕಲ್ಲ, ಅದನ್ನು ಇಟ್ಕೊಂಡು ಅಲ್ಲಿ ಅವ್ರದ್ದು ಧ್ಯಾನದ ಇದಿತ್ತು, ಒಂದು ಹಾಸನ ಹಾಸಿ ಅಲ್ಲಿ ಕೂತ್ಕೊಳ್ಳಾಗಿತ್ತು.
ಕರೆಕ್ಟ್. ಹ್ಞೂ ಹ್ಞೂ
ಪಕ್ಕದಲ್ಲಿ ಒಂದು ಸಣ್ಣ ಸ್ಟೋರ್ ರೂಮ್ ಇತ್ತು. ಅವರು ಒಂದು ಭಾಳ ಇದನ್ನು ಮಾಡಿದ್ರು ನಮಗೆ. ನನಗೆ ಯಾರಾದರೂ ಅಕಸ್ಮಾತ್ ಇಲ್ಲಿ ಬಂದುಬಿಡ್ತಾರೆ, ಹಾಗಾಗಿ ನಾನು ಗಂಗೋತ್ರಿಗೆ ಹೋದಾಗ ಇದು ಮಾಡ್ತೀನಿ. ನಾನು ಇವತ್ತೀಗ ಗಂಗೋತ್ರಿಗೆ ಹೋಗಿದ್ನಲ್ಲ, ಬರುವಾಗ ನನಗೆ ನೆನಪಾಯಿತು, ನಾನು ಕಾಫಿ ಪುಡಿ ತಂದಿದ್ದೀನಿ ನಿಮಗೋಸ್ಕರ, ಒಂದು ಕಾಫಿ ಮಾಡಿಕೊಡ್ತೀನಿ ನಾನು ಅಂತ ಅಂದರು.
ಆಹಾ
ನಾವು ಅವ್ರ ಹತ್ರ ಹೇಗೆ ಈಗ ಅದಕ್ಕೆ ಬೇಕಾಗಿರೋ ಇದಲ್ಲವ, ಬೇರೆ ಏನೂ ಇಲ್ಲ ನಮ್ಮ ಹತ್ರ, ಹಿಟ್ಟು ಇದು ಬಿಟ್ಟರೆ ಇರಲ್ಲ, ಆದರೆ ನಾನು ನೀವು ಕಾಯ್ತಾ ಇರ್ತೀರಿ, ಬರೀ ಇರ್ತೀರಿ ಅಂತ ಗೊತ್ತಿದ್ದಕ್ಕೋಸ್ಕರ ನಾನು ತಗೊಂಡಿದ್ದೀನಿ ಅಂತೇಳಿ ಅವರೊಂದಿಷ್ಟು ಹಾಲು ಇದನ್ನು ತಂದಿದ್ರು.
ಹಾಂ
ನಮಗೊಂದು ಒಳ್ಳೆ ಕಾಫಿ ಮಾಡಿಕೊಟ್ರು.
ಆಹಾ,
ನಮಗದು ಬಹಳ ಆಯ್ತಾಗೋಯ್ತು. ಸರಿ, ಕಾಫಿ ಕುಡಿದ್ವಿ.
ಹಿಮಾಲಯ ತುದಿಯಲ್ಲಿ ಕಾಫಿ ಕುಡಿದ್ರಿ.
ಅದು ಎಲ್ಲಿ ನೀವು ಇಮ್ಯಾಜಿನ್ ಮಾಡೋಕ್ಕಾಗದೇ ಇರೋ ಜಾಗ, ಮೇಲೆ 1000 ಅಡಿ 2000 ಅಡಿ ಎತ್ತರದ ಪರ್ವತ, ಕೆಳಗೆ 1500 ಅಡಿ ಅದು ಕಣಿವೆ, ನಡುವೆ ನಾವಿರುವ ಎತ್ತರ 11,500 ಅಡಿ ಎತ್ತರ, ಸುತ್ತ ಭೋಜ ವೃಕ್ಷ, ಮತ್ತು ಇದರ ಈ ಅರಳಿಯ ಜಾತಿಯ ಒಂದು ವೃಕ್ಷ ಬರುತ್ತೆ ಅಲ್ಲಿ, ಆ ಥರದ್ದು ಸುತ್ತ ಮರ, ಪೈನ್ ಮರಗಳು, ಅದು ಬಿಟ್ಟರೆ ಚೀಡು, ದೇವದಾರು ಇವೆಲ್ಲವ.
ಓ ಕರೆಕ್ಟ್. ಪೈನ್ ಮರಗಳು. ಕರೆಕ್ಟ್.
ಅದರ ನಡುವೆ Kannada ಮಾತಾಡುವಂಥ ಒಂದು ಸನ್ಯಾಸಿನಿ, ಅಲ್ಲಿ ನಾವು ಕನ್ನಡಿಗರ 6 ಜನ, ಒಂದು ಗುಹೆ, ಅದೆಲ್ಲ ಕನಸು ಕನಸು ಅನ್ನಾಗಿ ಇದು ಆಗಿದ್ದು ಸತ್ಯ. ಈಗ ಅವರಿಲ್ಲ, ಅಲ್ಲಿಲ್ಲ.
ಮತ್ತು ಕರೋನಾ ಮತ್ತು
ಹಾಗಾಗಿ ಧೈರ್ಯವಾಗಿ ಅವ್ರ ಬಗ್ಗೆ ನಾವು ಹೇಳ್ಬೋದು. ಯಾಕೆಂದರೆ ಯೋಗಾತ್ಮನಂದ್ರೆ ಹೇಳಿರೋದು ಅದು ಒಂದು ಏನು ಅಂತಂದರೆ, ನೀವು ಇಂಥದ್ದೆಲ್ಲ ನಾವು ಹೊರಗಡೆ ಇದನ್ನು ಪ್ರಕಟಿಸಬಾರ್ದು. ಯಾಕೆಂದರೆ ಹೋಗಿ ಬರೋರೆಲ್ಲ ಅವ್ರ ಆಶ್ರಮ ಎಲ್ಲಿದೆ ಅಂತ ಕುತೂಹಲಕ್ಕೋಸ್ಕರ ಅವ್ರನ್ನ ಭೇಟಿ ಆಗೋದು, ಅವ್ರನ್ನ ಮಾತಾಡ್ಸೋ, ಅವ್ರ ಏಕಾಂತಕ್ಕೆ ಧಕ್ಕೆ ಬರುತ್ತೆ.
ಅವರ ಏಕಾಂತಕ್ಕೆ ಧಕ್ಕೆ ಬರ್ತದೆ.
ಹಾಗಾಗಿ ಅದರ ಬಗ್ಗೆ ಹೆಚ್ಚಿಗೆ ಹೇಳಬಾರ್ದು ಅಂತಂದ್ರು. ಈಗ ಅವರಲ್ಲೆಲ್ಲ ಹಾಗಾಗಿ ಹೇಳ್ತಾ ಇದ್ದೀನಿ ನಾನು. ಅದ್ರ ಹಿಂದಿನ ಅವ್ರ ಕತೆ ತುಂಬ ಇದೆ, ತುಂಬ ಸ್ವಾರಸ್ಯವಾಗಿ ನಾವು ಮಾತಾಡಿದ್ವಿ. ಸದ್ಯಕ್ಕೆ ಅದು ಬೇಡ, ನಾವು ಗೋಮುಖಕ್ಕೆ ಹೋಗೋಣ.